Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಣಾ ಮನೆಗೆ ಅಶ್ವಿನಿ ದೇವಯಾನಿ ಹೋಗ್ತಾರೆ. ಒಂದು ಸಿಂಪಲ್ ಕೆಲಸನೂ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಶ್ರವಣ್ಣ ಹೋಗೋದಕ್ಕೆ ಯಾಕೆ ಬಿಟ್ಟೆ ಅಂತ ಸಾಕ್ಷಿ ದೇವಯಾನಿಗೆ ಬೈತಾಳೆ. ಸತ್ಯ ಶ್ರವಣಿಗೆ ಫೋನ್ ಮಾಡೋದಕ್ಕೆ ನೀನು ಯಾಕೆ ಬಿಟ್ಟೆ ಅಂತ ದೇವಯಾನಿ ಸಾಕ್ಷಿಗೆ ಬೈತಾಳೆ. ಇವಾಗ ಜಗಳ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ, ಅಜಿತ್ ಕೈಯಿಂದ ಎಸ್ಕೇಪ್ ಆಗೋದಕ್ಕೆ ನೋಡಬೇಕು ಅಂತ ರಾಣಾ ಹೇಳ್ತಾನೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆಗೆ ಕೂರ್ತೀಯ ಅಂತ ಸಂಗೀತ ಭೂಮಿನ ಕೇಳ್ತಾಳೆ. ಇಲ್ಲ ಅಂತ ಹೇಳು ಅಂತ ಅಜಿತ್ ಸಿಗ್ನಲ್ ಕೊಡ್ತಾನೆ. ಬಟ್ ಭೂಮಿ ಇದನ್ನ ಅಬ್ಸರ್ವ್ ಮಾಡ್ದಲೆ ಆಯಿತು ಅಂತ ಒಪ್ಕೊತಾಳೆ. ಹಬ್ಬಕ್ಕೆ ಸಂಗೀತ ಮನೆ ಕ್ಲೀನ್ ಮಾಡ್ತಿರ್ತಾಳೆ. ಭೂಮಿನೂ ಸಂಗೀತಕ್ಕೆ ಹೆಲ್ಪ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಇದನ್ನ ಅಪೇಕ್ಷಾ ಅಶ್ವಿನಿ ನೋಡಿ, ಇಲ್ಲಿ ಕಸ ಇದೆ, ಅಲ್ಲಿ ಕಸ ಇದೆ, ಕ್ಲೀನ್ ಮಾಡಿ ಅಂತ ಹೇಳ್ತಿರ್ತಾರೆ. ನಾವೇನು ಕೆಲಸದವರಲ್ಲ, ನಮಗೆ ಆರ್ಡರ್ ಮಾಡೋಕ್ಕೆ ಬರಬೇಡ, ಬಂದು ನೀನು ಕೆಲಸ ಮಾಡು ಗುಡಿಸು ಅಂತ ಸಂಗೀತ ಅಪೇಕ್ಷೆಗೆ ಹೇಳ್ತಾಳೆ. ಡಸ್ಟ್ ಎಲರ್ಜಿ ಇದೆ ಅಂತ ಅಪೇಕ್ಷೆ ರೀಸನ್ ಹೇಳ್ತಾಳೆ. ಹಾಗಿದ್ರೆ ಹೋಗಿ ಟೀ ಮಾಡ್ಕೊಂಡು ಬಾ ಅಂತ ಸಂಗೀತ ಬೈದು ಕಳಿಸ್ತಾಳೆ. ಭೂಮಿ ವ್ರತ ಮಾಡಬಾರ್ದು ಅಂತ ಅಜಿತ್ ಅಜ್ಜಿ ಹೇಳ್ತಾರೆ. ಭೂಮಿನೇ ಪೂಜೆಗೆ ಕೂರಬೇಕು ಅಂತ ಸಂಗೀತ ಹಠ ಮಾಡ್ತಾಳೆ. ಪೂಜೆ ಮಾಡುವಾಗ ಏನಾದರೂ ಮಿಸ್ಟೇಕ್ ಆದರೆ ಭೂಮಿ ಈ ಮನೆ ಬಿಟ್ಟು ಹೋಗಬೇಕು ಅಂತ ಅಜಿತ್ ಅಜ್ಜಿ ಕಂಡೀಷನ್ ಹಾಕ್ತಾಳೆ. ಈ ಕಂಡೀಷನ್ ಕೇಳಿ ಅಪೇಕ್ಷಾ ಅಶ್ವಿನಿ ದೇವ್ಯಾನಿಗೆ ಖುಷಿಯಾಗಿ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.